ಇದು ನೋಡಿ, ಈಗ ನಾನು ಚೆನ್ನಾದ್ದು ಸತ್ತು ಮಾಡಿ ತೋರಿಸ್ತಾ ಇದ್ದೀನಿ. ಇದು ಚೆನ್ನಾಗಿ ಸಿಗ್ತದೆ, ಇದು ರೋಸ್ಟೆಡ್ ಚೆನ್ನಾಗಿ. ಇದು ಇದನ್ನು ಸ್ವಲ್ಪ ಇದ್ರ ಮೇಲಿಂದು ಇದು ಇರ್ತದಲ್ಲ ಪೌಡರ್, ಅದನ್ನು ತೆಗೆದು ಬಿಡಬೇಕು, ಶಿಲ್ಕ ಎಲ್ಲ ತೆಗಿಬೇಕು. ತೆಗೆದುಬಿಟ್ಟು ಇದನ್ನು ಮಿಕ್ಸಿಗೆ ಹಾಕಿದರೆ chana sattu ರೆಡಿ ಆಗ್ತದೆ. ಈ ಸತ್ತು ಇದು ಹೈಲಿ ಪ್ರೋಟೀ ಹೈ ಪ್ರೋಟೀನ್ಸ್ ಇರ್ತಾವೆ ಇದ್ರೊಳಗೆ. ಅದಕ್ಕೆ ಇದನ್ನು ನೀವೇನು ಮಾಡಬೇಕು, ಮಧ್ಯಾಹ್ನದಾಗ ಸ್ವೀಟ್ ಅಂತೂ ಮಾಡ್ಕೊಂಡು ಕುಡಿಬೋದು, ಇದಕ್ಕಂದ್ರೆ ಉಪ್ಪು ಉಪ್ಪು ಹಾಕಿ ಮಜ್ಜಿಗೆ ಜೋಡಿನೂ ಇದು ತೊಗೋಬೋದು. ಇದು ಪ್ರೋಟೀನ್ ಒಂದು ಪ್ರೋಟೀನ್ದಿಂದ ತುಂಬಿರ್ತದೆ ಇದು ತುಂಬ. ಅದಕ್ಕೆ ಇದನ್ನು ದೊಡ್ಡವರು ಮಕ್ಕಳು ಎಲ್ಲರೂ ಕೂಡ ತೊಗೊಳಿಕ್ಕೆ ಅಡ್ಡಿ ಇಲ್ಲ. ಇದನ್ನು ಹಿಂಗೆ ಮಾಡಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಈ ಮಿಕ್ಸರ್ಗೆ ಹಾಕ್ತಾ ಇದ್ದೀನಿ ನಾನು ಇದನ್ನು. ಈಗ ನೋಡಿ, ಇದು ಮಿಕ್ಸರ್ಗೆ ಹಾಕಿದ್ದೀನಿ. ಇದು ಪೌಡರ್ ಈಗ ರೆಡಿಯಾಗಿದೆ. ಇದನ್ನು ಸ್ವಲ್ಪ ಏನು ಮಾಡಬೇಕು, ನಾವು ಚಾಳ್ಸ್ಕೋಬೇಕು. ಇದು ಇದು ಈ ಚಾಳಣಿಯಲ್ಲಿ ಚಾಳಿಸ್ತಾ ಇದ್ದೀನಿ ನಾನು, ಚಾಳಿಸ್ತಾ ಇದ್ದೀನಿ. ಚಾಳಿಸ್ಬಿಟ್ಟು ಇದು ಚಾಳಿಸ್ಬಿಟ್ರೆ ಇದು ಸತ್ತು ರೆಡಿ ಆಯ್ತು. ಈಗ ನೋಡೋಣ ಡ್ರಿಂಕ್ಸ್ ಹೆಂಗೆ ಮಾಡೋದು ಅನ್ನೋದು ತೋರಿಸ್ತೀನಿ ಈಗ, ಆಮೇಲೆ ಆಮೇಲೆ ತೋರಿಸ್ತೀನಿ. ಈಗ ನೋಡಿ, ಸತ್ತು ರೆಡಿಯಾಗಿದೆ, chana sattu ಇದು. ಇದನ್ನೇನು ಮಾಡಬೇಕು, ಒಂದು ಸ್ಪೂನ್ ತೊಗೊಂಡ್ಬಿಟ್ಟು ನೀರಲ್ಲಿ ಕಲಸಿ ಅದಕ್ಕೆ ಸ್ವಲ್ಪ ಉಪ್ಪು, ಮಜ್ಜಿಗೆ, ಆಮೇಲೆ ನಿಮ್ಗೆ ಏನು ಬೇಕು ಅದ್ರಕ್ಕೆ ಹಾಕಿರಿ, ಪುದೀನ ಹಾಕಿರಿ, ಕೊತ್ತಂಬರಿ ಹಾಕಿರಿ. ಹಾಕಿಬಿಟ್ಟು ಡ್ರಿಂಕ್ ಮಾಡಿ ಕುಡಿದ್ರೆ ಇದು ಕ್ಯಾಲ್ಸಿಯಮ್ದಿಂದ ತುಂಬಿರ್ತದೆ, ಪ್ರೋಟೀನು ಇರ್ತದೆ ಇದರಲ್ಲಿ. ತುಂಬ ಇದು ಜಾಯಿಂಟ್ ಪೇನ್ಗೆ ಇದಕ್ಕೆ ಉಪಯೋಗ ಆಗ್ತದೆ. ಅದಕ್ಕೆ ನೀವು ಮುದುಕರು ಮತ್ತು ಮಕ್ಕಳು, ಬೆಳೆಯೋ ಮಕ್ಕಳಿಗೆ ಇದು ಉಪಯೋಗ ಆಗ್ತದೆ. ಇದನ್ನು ಈ ರೀತಿ ಮಾಡ್ಕೊಂಡು ನೋಡಿರಿ. ಈ ಎಲ್ಲ ಸತ್ತುಗಳನ್ನು ಮಾಡಿ ತೋರಿಸ್ತೀನಿ ನಾ. ಇನ್ನೊಂದು ಸತ್ತು ಅಂದರೆ ಬಾರ್ಲಿ ಸತ್ತು ಮಾಡ್ತೀನಿ, ಆಮೇಲೆ ವೀಟ್ ಗೋಧಿ ಸತ್ತು ಮಾಡಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಈಗ ನೋಡಿ, ಇದಂತೂ ರೆಡಿ ಆಯಿತು. ನೋಡಿ, ಇವೆರಡು ಗ್ಲಾಸ್ನಲ್ಲಿ ಒಂದೊಂದು ಸ್ಪೂನ್ಲೆ chana sattu ಹಾಕ್ಕೊಂಡಿದ್ದೀನಿ. ಅದಕ್ಕೊಂದು ಸ್ವಲ್ಪ ಸಣ್ಣಾಗಿ ಕೊತ್ತಂಬರಿ ಹೆಚ್ಚು ಹಾಕಿದ್ದೀನಿ, ಮತ್ತು ಜೀರಿಗೆ ಪುಡಿ ಹಾಕಿದ್ದೀನಿ, ಮತ್ತೊಂದು ಸ್ವಲ್ಪ ಕಾಲ ನಮಕ್ಕು, ಆಮೇಲೆ ಒಂದು ಸ್ವಲ್ಪ ಸಾದಾ ಅದು ಪಿಂಕ್ ಸಾಲ್ಟು ಹಾಕಿದ್ದೀನಿ. ಹಾಕಿಬಿಟ್ಟಿದ್ದಕ್ಕೆ ಮಜ್ಜಿಗೆ ಹಾಕಿ ಕಡಿಬೇಕು. ಸ್ವಲ್ಪ ನಿಂಬೆಹಣ್ಣು ಕೂಡ ಇದಕ್ಕೆ ಹಿಂಡಬೇಕಾಗ್ತದೆ. ನೋಡಿ, ಇದಕ್ಕೆ ಗಟ್ಟಿ ಒಂದು ಸ್ವಲ್ಪ ಮಜ್ಜಿಗೆ ಹಾಕೋತಾ ಇದ್ದೀನಿ, ಇದಕ್ಕೊಂದು ಸ್ವಲ್ಪ ಹಾಕ್ತಾಯಿದ್ದೀನಿ, ಆಮೇಲೆ ಈ ಕಡೆ ಇದಕ್ಕೊಂದು ಸ್ವಲ್ಪ ಹಾಕ್ತಾಯಿದ್ದೀನಿ. ಹಾಕ್ಸ್ಬಿಟ್ಟು ಚೆನ್ನಾಗಿ ಮೊದಲು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡು ಆಮೇಲೆ ಇದಕ್ಕೆ ನಾನು ನಿಂಬೆಹಣ್ಣು ಕೂಡ ಇದ್ರಾಗೆ ಹಿಂಡ್ತಿದ್ದೀನಿ ನೋಡಿ ಇಲ್ಲಿ. ನೋಡಿ ನೋಡಿ ನಿಂಬೆಹಣ್ಣು ಹಿಂಡ್ತಾ ಇದ್ದೀನಿ. ಹಿಂಡ್ಬಿಟ್ಟು ಇದು ಚೆನ್ನಾಗಿ ಕಲಿಸ್ತೀನಿ. ಮೊದಲಿಗೆ ನಾನು ಮಿಕ್ಸ್ ಮಾಡಬೇಕು. ಇದನ್ನು ಮಿಕ್ಸ್ ಮಾಡಿಬಿಟ್ರೆ ಒಂದು ಡ್ರಿಂಕು ರೆಡಿ ಆಗ್ತದೆ ಇದು.
ಈಗ ನೋಡಿ, ಸತ್ತು ಡ್ರಿಂಕು ತಯಾರಾಯ್ತು, ಈಗ ರೆಡಿಯಾಗಿದೆ. ಎರಡು ಗ್ಲಾಸ್ ರೆಡಿಯಾಗಿದೆ. ಈಗ ಇದಿಷ್ಟು ಕುಡಿದ್ಬಿಟ್ರೆ ತುಂಬ ಚೆನ್ನಾಗಿರ್ತದೆ, ಹೆಲ್ತಿಗೆ ತುಂಬ ಒಳ್ಳೆಯದು ಇದು. ಇದು ಪ್ರೋಟೀನು ಮತ್ತು ಕ್ಯಾಲ್ಸಿಯಮ್ ಇದರಲ್ಲಿ ಭರ್ಪೂರ್ ಇರ್ತಾವೆ. ಅದಕ್ಕೆ ಇದನ್ನು ಏನು ಮಾಡಬೇಕು, ಜಾಯಿಂಟ್ ಪೈನ್ ಇದ್ದವರು ಆದಷ್ಟು ಇದನ್ನು ಕುಡಿತಾ ಇರಬೇಕು. ಮಧ್ಯಾಹ್ನದಾಗ ಒಂದು ಲೋಟ ಕುಡಿದ್ಬಿಟ್ರೆ, ಗ್ಲಾಸ್ ಕುಡಿದ್ರೆ ಸಾಕಾಗ್ತದೆ. ನೋಡಿ, ಈಗ ತೋರಿಸ್ತಾ ಇದ್ದೀನಿ ಇದನ್ನು. ಎಷ್ಟು ಚೆನ್ನಾಗಿ ಆಗಿದೆಯಲ್ಲ.